ಅಲ್ಲಿ ನಾವು waqf waqf ಅದಾಲತನ್ನ ಎಲ್ಲ ಕಡೆ ಇಟ್ಕೊಂಡಿದ್ವಿ. ಮೊನ್ನೆ ಬೀದರ್ ಮಾಡಿದ್ದೀವಿ. ಒಂದು ಮೂರು ದಿನ ಹಿಂದೆ ನಮ್ಮ ಹುಬ್ಳಿ, ಧಾರವಾಡ, ಕಾರವಾರ, ಆಮೇಲೆ ಗದಗ್ ನಾಲ್ಕು ಡಿಸ್ಟಿಕ್ ಮಾಡಿ ಇವತ್ತು ಹಾವೇರಿಯಲ್ಲಿ waqf ಅದಾಲತನ ಹಮ್ಮಿಕೊಂಡಿದ್ವಿ. waqf waqf ಅದಾಲತ್ ಹಮ್ಮಿಕೊಂಡಿರೋ ಕಾರಣ ಅಂದರೆ ನಮ್ಮ ಭಾಳಷ್ಟು ಸಮಸ್ಯೆಗಳು ವಫಲ್ಲಿ ಭಾಳಷ್ಟು ಎನ್ಕ್ರೋ ಎನ್ಕ್ರೋಚ್ಮೆಂಟ್ ಆಗಿದೆ, ಭಾಳಷ್ಟು ಖಾತೆಗಳು ಆಗಲಿಲ್ಲ ಆಗಲಿಲ್ಲ. ಆ ಕಾರಣಕ್ಕೆ waqf ಅದಾಲತನ ಇಟ್ಕೊಂಡಿದ್ದೀವಿ.
ಸರ್, ಮೂಡ ಹಗರಣದೊಳಗಡೆ ಸಿಎಂ ಸಿದ್ದರಾಮಯ್ಯ ಕೈವಾಡ ಏನು ಇಲ್ಲ ಅನ್ನೋದು ಎಲ್ಲರೂ ಹೇಳ್ತಾ ಇದ್ರು ಕಾಂಗ್ರೆಸ್ನವರು.
ನಮ್ಮ ಲೋಗ ಕಾಣ್ತಿಲ್ಲ. ಪ್ರಶಾಂತ ಸ್ವಲ್ಪ ತಡಿ.
ಆದ್ರೆ ಅಲ್ಲಿರುವಂತಹ ಮಾಜಿ ಆಯುಕ್ತರನ್ನ ಇಲ್ಲಿ ಕುಲ ಸಚಿವರನ್ನಾಗಿ ಇದನ್ನ ಮಾಡಿದ್ರು. ಈಗ ರಾಜ್ಯಪಾಲರೇ ಅವರನ್ನ ಈಗಾಗಲೇ ಅಮಾನತು ಮಾಡಿದ್ದಾರೆ. ಈಗಂದ್ರೆ ಹಿನ್ನಡೆ ಆಗ್ಲಿಲ್ವಾ ಹಾಗಾದ್ರೆ?
ಯಾರಿಗೆ ಯಾರು ರಾಜ್ಪ ಯಾರಿಗೆ ಹಾಂ
ದಿನೇಶ್ ಕುಮಾರ್ ಅನ್ನೋಂಥವ್ರನ್ನ ಹಾವೇರಿ ವಿ ವಿ ಕುಲ ಸಚಿವರನ್ನಾಗಿ ನೇಮಕ ಮಾಡಿದ್ರು ಸರ್.
ಹಾವೇರಿ ವಿವಿಗೆ
ಅವರು ಮೂಡಾ ಮಾಜಿ ಆಯುಕ್ತ ಇದ್ರು. ಅವ್ರದ್ದು ಈಗ ಸಸ್ಪೆಂಡ್ ಮಾಡಿದ್ದಾರೆ ರಾಜ್ಯಪಾಲರ ಆದೇಶಾನುಸಾರವಾಗಿ. ಆದರೂ ಅದು ಅದಕ್ಕಿಂತ ಮುಂಚೆ ಸರ್ಕಾರ ವರ್ಗಾವಣೆ ಮಾಡಿತ್ತು ಇಲ್ಲಿಗೆ ಅಂತ.
ನನ್ನ ಇಲ್ಲ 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 ಅದಕ್ಕಿಂತ ಮುಂಚೆನೇ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರು, ಚೇಂಜ್ ಮಾಡಿದ್ರು.
ಈ ನನ್ನ ಲೋಗ ಕಾಣ್ತಲ್ಲ,
ಹ್ಮ್
ನನ್ನ ಲೋಗ ಕಾಣ್ತಿಲ್ಲ,
ಕರೆಕ್ಟಾ?
ಹ್ಮ್ ಹ್ಮ್
ಈಗ ರಾಜ್ಪಾಲರು ಮಾಡಿದ್ರಂತ ನಿಮ್ಮ ಮಾಧ್ಯಮದವ್ರು ಹೇಳ್ತಾ ಇದ್ರೆ ನನ್ಗೆ ಗೊತ್ತಿಲ್ಲ.
ಈ ನನ್ನ ಲೋಗ ಕಾಣ್ತಲ್ಲೋ.
ಆಯಿತು, ಅದಕ್ಕೆ ಸಿದ್ದರಾಮಯ್ಯ ಏನು ಲಿಂಕ್?
ಅಲ್ಲ ಅಲ್ಲ
ಅದು ಒಂದು ನಿಮಿಷ, ಅದರದ್ದು ಸಿದ್ದರಾಮಯ್ಯದ ಏನು ಲಿಂಕ್ ಇದೆ?
ಅಧಿಕಾರಿಗಳ ಬೆನ್ನಿಗೆ ಕಾಂಗ್ರೆಸ್ ಸರ್ಕಾರ ನಿಂತ್ಕೊಂಡಿದೆ.
ಅಲ್ಲ ಸರ್,
ಇಲ್ಲಿ ಒಂದು ನಿಮಿಷ ಹೇಳೋದು, ಇದಕ್ಕೂ ಸಿದ್ದರಾಮಯ್ಯಗೂ ಏನು ಲಿಂಕ್?
ಶಿವಕಂತ ಲೋಗ ತಕೊಂಡ್ರೆ ಕಡೆ.
ರಾಜ್ಪಾಲರು ಸಸ್ಪೆಂಡ್ ಮಾಡಿದಕ್ಕೂ ಇದಕ್ಕೆ ಸಿದ್ದರಾಮಯ್ಯದ ಏನು ಲಿಂಕು?
ಇಲ್ಲ, ಸಿದ್ದರಾಮಯ್ಯನವ್ರ ಲಿಂಕ್ ಇಲ್ಲದೆ ಇದ್ರು ಕೂಡ ಆ ಆ ವ್ಯಕ್ತಿ ಆ ಸಂದರ್ಭದಲ್ಲಿ ಸೈಟ್ ಹಂಚಿಕೆಯಲ್ಲಿ ಅಕ್ರಮ ಮಾಡಿದ್ದಾರೆ ಅನ್ನುವಂಥ ಆರೋಪ ಇದ್ರೂ ಕೂಡ ಅವ್ರನ್ನ ಯಾಕೆ ವರ್ಗಾವಣೆ ಮಾಡಿದ್ರು, ಮತ್ತೆ ಯಾಕೆ ರದ್ದು ಮಾಡಿದ್ರು ವರ್ಗಾವಣೆ ಅಂತ ಸರ್?
ಹಾಂ, ಮತ್ತೆ ಹಾಂ ನನ್ ನನ್ಗೆ ಗೊತ್ತಿಲ್ಲ, ಮಾಹಿತಿ ತಗೊಂಡು ಹೇಳ್ತೀನಿ ನಾನು.
ಇನ್ನೊಂದು, ಸಿದ್ದರಾಮಯ್ಯನವ್ರ ಮನೆ ದೇವ್ರ ಗುಡದಲ್ಲಿ ಮಾತನಾಡುವಾಗ ಸಂಗೊಳ್ಳಿ ರಾಯಣ್ಣಂಗೆ ಹೋಲಿಸ್ಕೊಂಡು ಮಾತಾಡಿದ್ರು ಅವರು.
ಹಾಂ,
ನಮ್ಮವರೇ ನಮಗೆ ರಾಯಣ್ಣನು ಕೂಡ ನಮ್ಮವರೇ ಹಿಡಿದುಕೊಟ್ರು, ಹಂಗೆ ನಮ್ಮವರೇ ನಮ್ಮನ್ನು ಹಿಡಿದುಕೊಡೋ ಪ್ರಯತ್ನ ಮಾಡ್ತಾರೆ, ಶತ್ರುಗಳು ಪ್ರತಿ ಕಾಲದಲ್ಲೂ ಕೂಡ ಇರ್ತಾರೆ ಅಂತ.
ಎಲ್ಲರಿಗೂ ಶತ್ರುಗಳು ಶತ್ರುಗಳು ಇರೋದು ಮನುಷ್ಯನಿಗೆ ಸಹಜ, ಅದು
ದೇವ್ರಗುಡದಲ್ಲಿ ಹೇಳಿದ್ರು
ಹ್ಮ್ ಅಲ್ಲ, ನಮ್ಮವರೇ ಅಂತ ಹೇಳ್ತಾರೆ ಅವರು.
ಎಲ್ಲರಿಗೂ ಇದ್ದೇ ಇರ್ತಾರೆ. ನಮ್ಮವರೇ ಅಂತ ಇಲ್ಲ, ಎಲ್ಲರಿಗೂ ಶತ್ರುಗಳು ಇರೋದು ಸಹಜ. ಈಗ ನನ್ನ ಜೊತೆಯಲ್ಲೇ ಇರ್ತಾರೆ, ಯಾರು ಶತ್ರು, ಯಾರು ನನ್ನ ಸ್ನೇಹಿತರು, ಯಾರು ಶತ್ರು ಅಂತ ಗೊತ್ತಾಗ್ತದೆ.
ಹ್ಮ್ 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 ಹ್ಮ್
ಆ ಥರ ಆ ಲೆಕ್ಕದಲ್ಲಿ ಹೇಳಿರೋದು ಮನೆ ಸಿದ್ದರಾಮಯ್ಯ ಅವರು.
ಅಲ್ಲ ಸರ್, ಮೋಡಾದಲ್ಲಿ ಸಿದ್ದರಾಮಯ್ಯ ಅವರಿಗೆ ಕಾಂಗ್ರೆಸ್ನಲ್ಲಿ ಇರೋದು ಇರ್ತಕ್ಕಂಥವ್ರೆ ಹಾಕ್ಕೊಟ್ರ?
ಸರ್, ಕಾಂಗ್ರೆಸ್ ಅವ್ರು ಏನಕ್ಕೆ ಹಾಕ್ಕೊಡ್ತಾರೆ?
ಅಲ್ಲ ಸರ್, ಅವ್ರು ಹೇಳೋದು, ಸಿದ್ದರಾಮಯ್ಯ ಅವರು ಪರೋಕ್ಷವಾಗಿ ಹೇಳೋದು ಸರ್, ಈ ರೀತಿ ದೇವ್ರ ಗುಡ್ಡದಲ್ಲಿ ಹೇಳಿದ್ರು.
ಯಾರು ಆ ಥರ ಆ ಹಿನ್ನೆಲೆ
ಅಲ್ಲ.
ನನ್ನ ಹೆಸರನ್ನ ಏ ಇರಪ್ಪ, ತಲಬೇಡಿ. ನನ್ನ ಹೆಸರನ್ನ ಮಾಧ್ಯಮದಲ್ಲಿ, ಸ್ಪೆಷಲಿ ಮಾಧ್ಯಮದಲ್ಲಿ ನನ್ನ ಹೆಸರನ್ನ ಸೇರಿಸ್ತಾ ಇದ್ದಾರೆ.
ಹ್ಮ್
ನನಗೂ ಅದಕ್ಕೆ ಏನು ಸಂಬಂಧ? ನಾನು ದರ್ಶನ್ ಅವರು ಆತ್ಮೀಯ ಸ್ನೇಹಿತರು ಇಲ್ಲ ಅಂತ ಇಲ್ಲ, ಆತ್ಮೀಯ ಸ್ನೇಹಿತರು.
ಹ್ಮ್ ಹ್ಮ್ ಸರ್, ಓಕೆ, ನೀವು ಸ್ನೇಹಿತರು ಅಂತಿದ್ರಲ್ಲ ಸರ್, ತಪ್ಪು ಮಾಡಿರ್ಬೋದು, ನಿಮ್ಗೆ ಏನ್ ಅನಿಸ್ತು ಸರ್ ಅವರು?
ಹಾ, ನಾನಿಲ್ಲ. ಹ್ಞೂ, ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ಗೆ ಹೋಗಿರೋದು.
ಹ್ಮ್ ಹ್ಮ್.
ಸುಮ್ ಸುಮ್ ಜೈಲ್ ಹೋಗ್ತಾರಾ? ತಪ್ಪು ಮಾಡಿದ್ದಕ್ಕೆ ತಾನೇ ಜೈಲ್ ಹೋಗಿರೋದು.
ಸೈಡ್.
ಚಲೋ. ಚಲೋ.
ಆತ್ಮೀಯರೇ, ನಮ್ಮನೆತನದ ಜನಪ್ರಿಯ ಕರ್ನಾಟಕದ ಸಚಿವರು ಸನ್ಮಾನ್ಯ ಶ್ರೀ ಟಿ ಜೆಡ್ Zameer Ahmed Khan sir ವೇದಿಕೆಯ ಮುಂಭಾಗದಲ್ಲಿ ಆಗಮಿಸ್ತಾ ಆಗಮಿಸ್ತಾ ಇದ್ದಾರೆ. ಜೋರಾಗಿ ಚಪ್ಪಾಳೆ ತಟ್ಟುವ ಮೂಲಕ ಮಾನ್ಯ ಸಚಿವರಿಗೆ ತಾವು ಬರಮಾಡಿಕೊಳ್ಳಬೇಕು. दोस्तों, मैं कहूँ, नूर हाफिज़ का इलाही को भुला सकता है कौन, जिसका हामी हो खुदा उसको मिटा सकता है कौन। दोस्तों, रियासत कर्नाटक के चहीते वजीर मुफक्किर मिल्लत अंजुमन कौमी मिल्लत इस्लामिया अमन व हमनवा इज्जत जनाब टी जेड Zameer Ahmed Khan साहब तशरीफ फरमा है। जोरदार तालियों से उनका इस्तकबाल करें और उन्हें स्टेज पर आमादा करें। सर, आपका सरज़मीन हावेरी में जिले हावेरी और जिले गदग के तमाम मस्जिद के मुतवल्लियान, मुख्तलिफ अंजुमन कमेटियों के सदर अराकीन और हमारे चेयरमैन वक्फ एडवाइजरी कमेटी के चेयरमैन जनाब नासिर खान साहब हैं और हमारे माजी एम एल ए हरदिल अजीज जनाब सैयद अजीमुद्दीन खादरी साहब स्टेज पर जलवा हैं और इज्जत जनाब श्री के अब्दुल जब्बार हरदिल अजीज ಮಾನ್ಯ ಶಾಸಕರು ಕರ್ನಾಟಕ ಸರ್ಕಾರ ವಿಧಾನ ಪರಿಷತ್ ವೇದಿಕೆ ಮೇಲೆ ಆಸೀನರಾಗಿರ್ತಾರೆ. ದಯವಿಟ್ಟು ದಯವಿಟ್ಟು.